ಜಾಮಿಯಾ ಮಸೀದಿ ವಕ್ಫಾಸ್ತಿ ವಿವಾದ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಅಲರ್ಟ್ ಆಗಿರುವ ತಹಸೀಲ್ದಾರ್ ಎರಡು ಸಾವಿರದ ರಲ್ಲಿ ಜಾಮಿಯಾ ಮಸೀದಿ ಎಂದು ನಮೂದನೆ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದು ರ ಸರ್ವೆ ನಂಬರ್ ಹದಿಮೂರು ಮತ್ತು ಇಪ್ಪತ್ತು ರ ಜಮೀನಿನಲ್ಲಿ ಸ್ಥಳೀಯ ರೈತರಿಬ್ಬರು ಏಕಾಏಕಿ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗಿ ಉಳುಮೆ ಮಾಡಲು ಮುಂದಾಗಿದ್ದು ಜಾಮಿಯಾ ಮಸೀದಿ ಸಮಿತಿ ಸದಸ್ಯರು ಉಳುಮೆ ಮಾಡಲು ಮುಂದಾಗಿದ್ದ ರೈತರನ್ನು ಈ ಆಸ್ತಿ ಜಾಮಿಯಾ ಮಸೀದಿ ವಕ್ಫಾಸ್ತಿ ಎಂದು ಪ್ರಶ್ನಿಸಿದಾಗ ಇಬ್ಬರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದು ಪೊಲೀಸರು ಮಧ್ಯಪ್ರವೇಶಿಸಿ ವಿವಾದಕ್ಕೆ ಬ್ರೇಕ್ ಹಾಕಿದ್ದರು ಇಂದು ಈ ಕುರಿತು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಮಾತನಾಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಲ್ಲಿ ರೈತರು ಸದರಿ ಜಮೀನಿನ ವಿಚಾರವಾಗಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿದ್ದು ಆ ಸಂದರ್ಭದಲ್ಲಿ ಅವರ ಅರ್ಜಿ ವಜಾಗೊಂಡ ಕಾರಣ ಎಸಿ ರವರ ಆದೇಶದಂತೆ ಪಹಣಿಯಲ್ಲಿ ಜಾಮಿಯಾ ಮಸೀದಿ ವಕ್ಫಾಸ್ತಿಯನ್ನು ನಮೂದಿಸಲಾಗಿದೆ ಇನ್ನು ಈ ವಿಚಾರ ಹೈಕೋರ್ಟ್ನಲ್ಲಿ ನಡೆಯುತ್ತಿದ್ದು ರೈತರ ಬಳಿ ಹಾಗೂ ಜಾಮಿಯಾ ಮಸೀದಿ ಸಮಿತಿ ಬಳಿ ದಾಖಲೆಗಳನ್ನು ಪಡೆದುಕೊಂಡು ಹೈಕೋರ್ಟ್ನಿಂದ ತೀರ್ಪು ಬರುವವರೆಗೂ ಯಥಾಸ್ಥಿತಿ ಕಾಪಾಡಬೇಕೆಂದು ಸೂಚನೆ ನೀಡಲಾಗಿದೆ ಎಂದು ವಿವರಿಸಿದ ಅವರು ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪ್ರತಿಯೊಬ್ಬ ನಾಗರಿಕರು ಸಹಕರಿಸಬೇಕೆಂದು ಕೋರಿದರು ಯಾರು ಈಗ ರೈತರು ವಿಮೆ ಮಾಡ್ತಾಯಿದ್ರು ಅವರು ಮೇಲ್ಮನವಿ ಸಲ್ಲಿಸ್ಕೊಂಡಿದ್ದರು ಆ ಮೇಲ್ಮನವಿನ ಎ ಸಿ ಅವರ ಮೇಲೆ ಸಲ್ಲಿಸಿರುವಂಥ ಮೇಲ್ಮನವಿನ ವಜಾ ಮಾಡಿದ್ದಾರೆ ಆ ವಜಾ ಮಾಡಿದ ಮೇಲೆ ಅದ್ರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ ಈಗ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಸದ್ಯಕ್ಕೆ ಎ ಸಿ ಸ್ಟ್ಯಾಂಡ್ ಎ ಸಿ ಸಾಹೇಬ್ರು ಮಾಡಿರುವಂಥ ಒಂದು ಆರ್ಡರ್ ಸ್ಟ್ಯಾಂಡಿಂಗ್ ಇದೆ ಮಹಿಯಲ್ಲೂ ಕೂಡ ಕರ್ನಾಟಕ ವಾಕ್ ಮಂಡಿ ಅಂತ ಬರ್ತಾ ಇದೆ ಈ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿರುವಂಥ ವಿಶೂ ಈಗ ರೀಸೆಂಟಾಗಿ ಯಾವುದು ಲಿಟೇಷನ್ ಆಗಿಲ್ಲ ಅದಕ್ಕೆ ಇಬ್ಬರನ್ನೂ ಕರೆಸಿ ಶಾಂತಿಯುತವಾಗಿ ಎಸ್ ಪಿ ಸಾಹೇಬರು ನಾವು ಡಿ ವೈಸ್ ಪಿ ಅವರ ಹೊತ್ಕೊಂಡು ಇಬ್ಬರಿಗೂ ಕೂಡ ಇದು ಶಾಂತಿಯುತವಾಗಿ ನಾವು ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅಂತ ತಾಕೀತು ಮಾಡಿ ನನ್ನೇ ಅದನ್ನು ಸಾಕು ನಾವು ಅದನ್ನೇ ಹೇಳಿದ್ದು ಇದು ಆಲ್ರೆಡಿ ಹೈಕೋರ್ಟಲ್ಲಿ ಪೆಂಡಿಂಗ್ ಇರೋದರಿಂದ ಹೈಕೋರ್ಟಲ್ಲಿ ಏನು ಯಾರ ಕಡೆಗೆ ಕಾನೂನು ಪರವಾಗಿ ಯಾರು ಕಾನೂನು ರೀತಿಯಲ್ಲಿ ಯಾರಿಗೆ ಪರವಾಗಿ ಆಗುತ್ತೋ ಅವ್ರ ಪರವಾಗಿ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ ಅವರು ಆರ್ಡರ್ ಮಾಡಿದ್ದು ಅದ್ರ ಮೇಲೆ ಇವರು ಡಿ ಸಿಯಲ್ಲಿ ಕೂಡ ಒಂದು ಅಪೀಲ್ ಹಾಕೊಂಡಿದ್ದರು ಡಿ ಸಿಯಲ್ಲಿ ಡಿ ಸಿ ಕೋರ್ಟಲ್ಲಿ ಕೂಡ ಅದು ವಜಾ ಆಗಿದೆ ಅದಾದ ನಂತರ ಅವರು ಹೈಕೋರ್ಟ್ಗೆ ರೆಡ್ ಪಿಟೀಷನ್ ಹಾಕೊಂಡಿದ್ರು ರೆಡ್ ಪಿಟೀಷನ್ ಇಟ್ಟು ಯಾರೊಬ್ಬರು ಆದೇಶ ಏನೂ ಬಂದಿಲ್ಲ ಕೇಸ್ ಇನ್ನರ್ ಸ್ಟೀಲ್ ಆಗಿದೆ ಕಾನೂನು ರೀತಿಯಲ್ಲಿ ನೀವಿಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೋಬೇಕು ಇಲ್ಲಿ ಶಾಂತಿ ಹೊಂದೇ ತರುವಂಥ ದಾಖಲೆ ಅಂತ ಎಸ್ ಪಿ ಸಾಹೇಬರು ತಾಕೀತು ಮಾಡಿದ್ದಾರೆ ಅದೇ ರೀತಿ ಕಾನೂನು ರೀತಿಯಲ್ಲೇ ಹೈಕೋರ್ಟಿಂದ ಏನು ಆದೇಶ ಬರುತ್ತೆ ಆ ಆದೇಶ ಪ್ರಕಾರ ನಾವು ನಡ್ಕೊಂತೀವಿ ಅಂತ ಕೂಡ ನಾವು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಹೇಳಿದ್ದೀವಿ ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೋಬೇಕು ಅಂತ ತಾಕೀತ್ ಮಾಡಿಕೊಳ್ತೀವಿ ಒಂದು ಈ ಏನೇನು ಅಂತಂದರೆ ದಾಖಲೆಗಳು ಎರಡು ಕಡೆಯಿಂದ ನಮ್ಮಲ್ಲಿ ಇರೋ ಡಾಕ್ಯುಮೆಂಟ್ಸ್ ನಾವು ಪ್ರೊಡ್ಯೂಸ್ ಮಾಡಿದ್ದೀನಿ ನೋಡಿಬಿಟ್ಟು ನಾವು ಹೈಕೋರ್ಟ್ ಆರ್ಡ್ರು ಎ ಸಿ ಆರ್ಡ್ರು ಡಿ ಸಿ ಆರ್ಡ್ರು ಟ್ರಿಬ್ಯುನಲ್ ಆಗಿರೋ ಆರ್ಡ್ರು ನೈನ್ಟೀನ್ ಸಿಕ್ಸ್ಟಿ ಫೈವ್ ಐ ಎಲ್ ಆರ್ ಆರ್ ಅಲ್ಲಿ ಬಂದಿರೋಂಥ ಒಂದು ಏನು ಎಂಟ್ರೀಸು ಇದನ್ನೆಲ್ಲನೂ ವೆರಿಫೈ ಮಾಡಬಹುದು ಈಗ ಸದ್ಯಕ್ಕೆ ಹೈಕೋರ್ಟಲ್ಲಿರೋದರಿಂದ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಳಕ್ಕಾಗಲ್ಲ ಹೈಕೋರ್ಟಿಂದ ಏನು ಆದೇಶ ಬರುತ್ತೆ ಆದೇಶನೂ ಕಾಲ ಕಮೆಂಟ್ ಮಾಡಲಿಕ್ಕಾಗಲ್ಲ ಹೈಕೋರ್ಟಿಂದ ಆದೇಶ ಬಂದ ನಂತರ ಅದ್ರ ಮೇಲೆ ಏನು ಮಾಡ್ಬೋದು ಅಂತ ಅನ್ಬೋದಿಲ್ಲ ಅವ್ರಿಗೆ ಅವರು ಫೆನ್ಸಿಂಗು ಕೂಡ ಹಾಕ್ಕೊಂಡಿದ್ದಾರೆ ನಾವು ಸ್ಪಾಟ್ ವಿಸಿಟ್ ಕೂಡ ಮಾಡಿದ್ವಿ ಇದೆಲ್ಲ ಏನು ಲಾ ಆಂಡ್ ಆರ್ಡರ್ ಇಶ್ಯೂ ಸಾಲ್ವ್ ಆದ ತಕ್ಷಣ ಇದ್ರದ್ದು ಮುಂದಿನ ಪ್ರೋಸೆಸ್ ಏನಾಗಬೇಕು ಅಂತ ನೀವು ತೀರ್ಮಾನ ಸ್ವಲ್ಪ ಇಬ್ಬರು ಕಡೆಯಿಂದನೂ ಸರಿ ಏನಾಗಿದೆ ಅದನ್ನು ಇಬ್ಬರ ಕಡೆಯಿಂದ ಮುಚ್ಚಿಗೊಳಿಸ್ಕೊಂಡು ಒಂದು ಸ್ಟೇಟ್ಮೆಂಟು ತಗೊಂಡಿದ್ದಾರೆ ಈಗ ಸದ್ಯಕ್ಕೆ ಸ್ಟೇಟಸ್ಗೂ ಮೇಂಟೈನ್ ಮಾಡಿ ಅಂತ ಎಸ್ ಪಿ ಅವರು ಆರ್ಡರ್ ಮಾಡಿರಬೇಕಾದ್ರೆ ಸದ್ಯಕ್ಕೆ ಈ ಸ್ಟೇಟಸ್ಗೂ ಮೇಂಟೈನ್ ಮಾಡಿ